ಹಾಂ, ನಮಸ್ಕಾರ.
ನಮಸ್ತೆ.
ಹೇಗಿದ್ದೀರಿ? ಊಟ ಎಲ್ಲ ಆಯ್ತಾ?
ಯಾರು?
ನಾನು ಹಕೀಮ್, ಪುತ್ತೂರು.
ಹಾ ಹೇಳಿ.
ಹೇಗಿದ್ದೀರಿ? ಚೆನ್ನಾಗಿದ್ದೀರಾ?
ಓ ಚೆನ್ನಾಗಿದೆ.
ನಿನ್ನೆ ಏನೋ ಒಂದು ಬಿಜೆಪಿ ಸರ್ಕಾರ ಗೋ ಹತ್ಯೆ ನಿಷೇಧ ಒಂದು ಕಾನೂನು ತಂದಿತ್ತು, ಭಾರಿ ಸಂತೋಷದಲ್ಲಿದ್ದೀರಿ ಮುತಾಲಿಕ್ ಅವರು.
ಹೌದು.
ಅದು ಎರಡು ಪ್ರಶ್ನೆ ಕೇಳ್ಬೋದಾ ನಿಮ್ಮ ಹತ್ರ?
ಹ್ಮ್ ಹೇಳಿ.
ಈ ಗೋ ಮಾಂಸ ತಿನ್ನಬಾರದು ಅಂತೇಳಿ ನೀವು ಹೋರಾಟ ಮಾಡ್ತಾ ಇದ್ದೀರಿ, ಮುಸ್ಲಿಮರು ತಿನ್ನಬಾರದು ಅಂತೇಳಿ ನಿಮ್ಮ ಹೋರಾಟನ, ಇಲ್ಲಿ ಭಾರತ ದೇಶದಲ್ಲಿ ಗೋ ಮಾಂಸ ಮಾಡಬಾರ್ದು ಅಂತೇಳಿ ಹೋರಾಟನ?
ಅಲ್ಲ, ಗೋ ಗೋ ಸಂರಕ್ಷಣೆ ಆಗಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ಅದು ಮಾಂಸ ಯಾರು ತಿಂತಾರೋ ಬಿಡ್ತಾರೋ ಅದು ಮುಖ್ಯ ಅಲ್ಲ.
ಹಾಂ, ಇಲ್ಲಿ ಕರ್ನಾ ಭಾರತ ಉದ್ದಕ್ಕೆ ಎಷ್ಟು ಪರ್ಸೆಂಟ್ ಜನ ಗೋಮಾಂಸ ತಿಂತಾರೆ ಗೊತ್ತಾ ನಿಮಗೆ?
ಈಗ ಪರ್ಸೆಂಟೇಜು ಅದು ಇದು ಅನ್ನೋಕ್ಕಿಂತ
ಬಹುಸಂಖ್ಯಾತ ಜನರು ಎಷ್ಟು ಜನ ತಿಂತಾ ಇದ್ದಾರೆ ಲೆಕ್ಕ ಉಂಟು ನಿಮ್ಮ ಹತ್ರ? ನಾನು ಲೆಕ್ಕ ಕೊಡ್ತೇನೆ, ನಿಮ್ಮ ಹತ್ರ ಇಲ್ಲ ಆದರೆ ಅದಕ್ಕೆ ಕೇಳಿದೆ ನಾನು.
ಇಲ್ಲ, ಬಹುಸಂಖ್ಯಾತರು ಯಾರು ತಿನ್ನಲ್ಲ ಗೋಮಾಂಸ ತಿನ್ನಲ್ಲ.
ಯಾರು ಹೇಳಿದ್ದು ತಿನ್ನುವವರು ಬೇಕಾ ನಿಮಗೆ? ಭಾವಚಿತ್ರ ನಿಮಗೆ ಕಳಿಸ್ಬೇಕಾ ತಿನ್ನುವವರದು?
ಕಳಿಸ್ತೀವಿ.
ಬಹುಸಂಖ್ಯಾತರು ಗೋಮಾಂಸ ವ್ಯಾಪಾರ ಮಾಡುವವರು, ಕಸಾಯಿಖಾನೆ ಇಟ್ಟವರದ್ದು ನಿಮಗೆ ಬೇಕಾ? ಅವರ ಲೈಸೆನ್ಸ್ ಕಾಪಿ ಕಳಿಸ್ಬೇಕಾ?
ಹಾ, ಅದು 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 ಇದೆ, ಅದು ಇದೆ.
ಆದರೆ ಬಹುಸಂಖ್ಯಾತರು ಗೋಮಾಂಸ ಕಸಾಯಿಖಾನೆ ಇಟ್ಕೊಳ್ಬೋದು, ಬಹುಸಂಖ್ಯಾ ಅಲ್ಪಸಂಖ್ಯಾತರು ಗೋ ಅದನ್ನು ತಿನ್ನಬಾರದು, ನಿಮ್ಮ ವಾದ.
ಅದು ಇಲ್ಲ, ಈಗ ಕಸಾಯಿಖಾನೆ ಅದನ್ನ ನಿಲ್ಲಿಸೋದ್ರಗೋಸ್ಕರ ಮುಂದಿನ ಹಂತದಲ್ಲಿ ಅದನ್ನ ಹೋರಾಟವನ್ನ ಮಾಡ್ತೀವಿ.
ಅಲ್ಲ, ನಾನು ಕೇಳಿದ ಅಲ್ಲ, ಅದಲ್ಲ.
ಈಗ ಜೈನರು ಜೈನರು
ಬಹುಸಂಖ್ಯಾತರು ಇದರ ಕಸಾಯಿಖಾನೆ ಇಟ್ಟುಕೊಂಡು ಈಗ ಯಾರನ್ನು ಮೂರ್ಖರ ಮಾಡ್ಲಿಕ್ಕೆ ಹೊರಟಿದ್ದೀರಿ ನೀವು ಸಂಘ ಪರಿವಾರದವರು? ನಾನು ಕೇಳ್ತಾ ಇರೋದು ಬಹುಸಂಖ್ಯಾತರು, ಅಲ್ಪ ಬಹುಸಂಖ್ಯಾತರು ತೊಂಬತ್ತೊಂಬತ್ತು ಪರ್ಸೆಂಟ್ ಇರೋದು ಸಂಘ ಪರಿವಾರದಲ್ಲಿ. ಬ್ರಾಹ್ಮಣನವರದ್ದು ಎಷ್ಟು ಫ್ಯಾಕ್ಟ್ರಿ ಇದೆ ಉತ್ತರ ಪ್ರದೇಶದಲ್ಲಿ ಕಸಾಯಿಖಾನೆದು?
ಇಲ್ಲಿ ನೋಡಿ, ಹೌದು, ಈಗ ಅವೆಲ್ಲ ಈಗ ಅವೆಲ್ಲ ನಿಲ್ ನಿಲ್ಲಿಸೋಣ, ಅವೆಲ್ಲ ನಿಲ್ಲಿಸೋಣ.
ಉಂಟಾ ಇಲ್ಲವ ಅದೇ ಹೇಳಿ. ಅಲ್ಲ, ನಾನು ಕೇಳ್ತಾ ಇರೋದು ಉಂಟಾ ಇಲ್ಲವ ಅದು ಬ್ರಾಹ್ಮಣನವರದ್ದು?
ಈಗ ಒಂದೊಂದಾಗಿ ಒಂದೊಂದು ಒಂದೊಂದಾಗಿ ಒಂದೊಂದಾಗಿ ಮಾಡ್ಬೇಕಾಗತ್ತೆ, ಮಾಡ್ ಮಾಡ್ತಾ ಇದ್ದಾರೆ.
ಅದೇ ಮುತಾಲಿಕ್ ಅವರೇ, ನಾನು ಕೇಳ್ತಾ ಇರೋದು ನಿಮ್ಮ ಸ್ಟ್ರಾಂಗ್ ಸ್ಟ್ರಾಂಗ್ ಸರ್ಕಾರ ಹಿಂದುತ್ವದ ಹಿಂದುತ್ವದ ಹೆಸರಲ್ಲಿ ಆಡಳಿತ ನಡೆಸ್ತಾ ಇರೋದು ಉತ್ತರ ಪ್ರದೇಶದಲ್ಲಿ, ಹೌದಲ್ಲವಾ?
ಈಗ ಕಾನೂನು ತಂದ ಮೇಲೆ ನಿಮ್ಗೆ ಯಾಕೆ ಹೊಟ್ಟೆ ಉರಿ ಆಗ್ತಾ ಇದೆ? ನಿಮಗೆ ಯಾಕೆ ಒಂದ್ ಈಗ ನೋಡಿ, ಒಂದ್ ಒಂದು ದೃಷ್ಟಿಯಿಂದ ಕೃಷಿ ಪ್ರಧಾನವಾದಂತ ದೇಶ ಇದು.
ಕೃಷಿಗೆ ಮಣ್ಣಾಕ್ಲಿ, ಕೃಷಿದ ವಿಷಯ ಬಿಡಿ. ನಾನು ಕೇಳ್ತಾ ಇರೋದು ಹಿಂದುತ್ವದ ಹೆಸರಲ್ಲಿ ರಾಜಕೀಯ ಮಾಡ್ತಾ ಇರೋದು ಇಲ್ಲಿ ಭಾರತ ದೇಶದಲ್ಲಿ, ಅಲ್ಲಿ ಉತ್ತರ ಪ್ರದೇಶದಲ್ಲಿ. ಏಕೆ ಅಲ್ಲಿ ಕಸಾಯಿಖಾನೆ ಬಂದ್ ಮಾಡಿಲ್ಲ?
ಇಲ್ಲ, ಉತ್ತರ ಪ್ರದೇಶ
ಏಕೆ ಗೋವಾ ಗೋಹತ್ಯೆ ನಿಷೇಧ ಮಾಡಿಲ್ಲ?
ಕಸಾಯಖಾನೆಗಳು ಹೆಚ್ಚು ಕಡಿಮೆ ಸುಮಾರು ಒಂದು ಸಾವಿರಾರು ಕಸಾಯಖಾನೆಗಳು ಬಂದ್ ಮಾಡಿದ್ದಾರೆ.
ಎಲ್ಲಿ ಮಾಡಿದ್ದಾರೆ?
ಇಲ್ಲೀಗಲ್ ಇಲ್ಲೀಗಲ್ ಯಾವ್ಯಾವ ಕಾನೂನು ಬಾಹಿರ ಇದಾವೆ
ಇಲ್ಲಿಗಲ್ ಬಂದು ಇಲ್ಲಿಗಲ್ ಕಸಾಯಿಖಾನೆ ಮಾತ್ರ ಅಲ್ಲ, ಇಲ್ಲಿಗಲ್ ಒಂದು ಒಂದು ದನ ಎತ್ಕೊಂಡು ಹೋಗೋದಾದ್ರೆ ಇಲ್ಲಿಗಲ್ ಬಂದ್ ಮಾಡಿ. ಇಲ್ಲಿಗಲ್ ಯಾರು ಮಾಡಿದ್ರು ಅದು ಕಾನೂನು ದ್ರೋಹ. ಲೀಗಲ್ ಆಗಿ ಮಾಡುವವರನ್ನು ಏನು ಬಂದ್ ಮಾಡ್ಲಿಕ್ಕೆ ಸಾಧ್ಯ ಆಗಿದೆ? ಇಲ್ಲಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಇದೆ, ಭಾರತ ಉದ್ದಕ್ಕೂ ತೊಂಬತ್ತು ಪರ್ಸೆಂಟ್ ಬಿಜೆಪಿ ಆಡಳಿತ ನಡೆಸ್ತಾ ಉಂಟು. ಕೇಂದ್ರದಲ್ಲಿ ನರೇಂದ್ರ ಮೋದಿ ಇದ್ದಾರೆ. ಏಕೆ ಕರ್ನಾಟಕದಲ್ಲಿ ಮಾತ್ರ ಗೋ ನಿಷೇಧ ಮಾಡ್ತಾರೆ? ಇಡೀ ಭಾರತ ದೇಶದ ಉದ್ದಕ್ಕೂ ಮಾಡ್ಬೋದಿತ್ತಲ್ಲ, ಅವರಿಗೆ ಏಕೆ ಮಾಡಿಲ್ಲ?
ಭಾರತ ದೇಶದಲ್ಲೂ ಮಾಡ್ತಾರೆ. ಈಗ ಒಂದೊಂದಾಗಿ ಒಂದ್
ಯಾವಾಗ ಮಾಡುದು ಯಾವಾಗ ಮಾಡುದು ನಾ ಕೇಳ್ತಾ ಇರೋದು, ಇನ್ನು ಯಾವಾಗ ಮಾಡುದು? ಆರು ವರ್ಷ ಆಡಳಿತ ನಡೆಸಿ ಆಯ್ತು, ಆರೂವರೆ ವರ್ಷ ಮಾಡ್ಲಿಕ್ಕೆ ಇವರಾಗಿಲ್ಲ.
ಈಗ ಈಗ
ಬರೇ ಕರ್ನಾಟಕದಲ್ಲಿ ಏನೋ ಒಂದು ನಾವು ಮಾಡಿದ್ದೇವೆ ಅಂತೇಳಿ ಇವರಿಗೆ ದಮ್ಮುಂಟ ಗೋವಾದಲ್ಲಿ ಮಾಡ್ಲಿಕ್ಕೆ?
ಇಲ್ಲ ನೋಡಿ, ಮಹಾರಾಷ್ಟ್ರ ಬಂದಾಗಿದೆ, ಮಧ್ಯಪ್ರದೇಶ ಬಂದಿದೆ, ರಾಜಸ್ಥಾನ ಬಂದಿದೆ, ಇವೆಲ್ಲ ಸಾಕಷ್ಟು ಉತ್ತರ ಪ್ರದೇಶ ಇದೆ.
ಯಾರು ಹೇಳಿದ್ರು ರಾಜಸ್ಥಾನದಲ್ಲಿ ಬಂದಿದೆ ಅಂತ ಹೇಳಿ? ರಾಜಸ್ಥಾನದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದು.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಿಮಗೆ ಬೇ ಅಂತ ಅಂಥವ್ರು ಬೇಕು ನಿಮಗೆ.
ಕಾಂಗ್ರೆಸ್ ಅಲ್ಲ, ಇದು ಏನಕ್ಕೆ ನಾನು ಕೇಳ್ದೆ ನಾನು ಕೇಳ್ದೆ ಇರೋದು ಕಾಂಗ್ರೆಸ್ ಸರ್ಕಾರ ಅಲ್ಲಿ ಇರೋದು ಕಾಂಗ್ರೆಸ್ ಸರ್ಕಾರ ಬಂದಾಗಿದೆ.
ಕಡಿಯಕ್ಕೆ ಕಡಿಯಕ್ಕೆ ಗೋಹತ್ಯೆ ಮಾಡೋಕ್ಕೆ, ಭಯೋತ್ಪಾದನೆ ಮಾಡೋಕ್ಕೆ, ಬಾಂಬ್ ಹಾಕಕ್ಕೆ ಕಾಂಗ್ರೆಸ್ ಸರ್ಕಾರ ಬೇಕು ನಿಮಗೆ.
ಸುಳ್ಳೇನ ಕೇಳ್ತಿದ್ರಿ? ನಾನು ಕೇಳ್ತಾ ಇರೋದು ನೀವು ಸುಳ್ಳೇನ ಕೇಳ್ತಿದ್ರಿ? ಮಹಾರಾ ರಾಜಸ್ಥಾನದಲ್ಲಿ ಬಂದಾಗಿದೆ ಅಂತ ಹೇಳಿ. ಹಾಗಾದ್ರೆ ಉತ್ತರ ಪ್ರದೇಶದಲ್ಲಿ ಇರುವವರು ಉತ್ತರ, ಹಾಗಾದ್ರೆ ನಿಮ್ಮ ಗೋ ಇದರ
ಅಲ್ಲ, ಈಗ ಅಲ್ಲಿ ಆಗತ್ತೆ, ಏನು ಇವತ್ತಿಲ್ಲ ನಾಳೆ ಆಗತ್ತೆ. ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇದ್ದರೆ ನಿಮಗೆ ಸೇಫ್ಟಿ, ನಿಮಗೆ ಎಲ್ಲ ಬಾಂಬ್ ಹಾಕಕ್ಕೆ, ಭಯೋತ್ಪಾದನೆ ಮಾಡೋಕ್ಕೆ, ನಿಮಗೆ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಕ್ಕೆ, ಪಾಕಿಸ್ತಾನ್ ಜೊತೆಗೆ ವ್ಯವಹಾರ ಮಾಡೋಕ್ಕೆ ನಿಮಗೆ ಕಾಂಗ್ರೆಸ್ ಬೇಕು.
ಇಲ್ಲ ಕಾಂಗ್ರೆಸ್ ಸರ್ಕಾರ ಇಲ್ಲ ಅಲ್ಲಿ ಬಂದ್ ಮಾಡಿಲ್ಲ. ನೀವು ನಾನು ಕೇಳ್ತಾ ಇರೋದು ಮುತಾಲಿಕ್ ಅವರೇ, ನಿಮಗೆ ಒಂದು ನಿಮಿಷ ಒಂದು ನಿಮಿಷ ಇದಕ್ಕೆ ನಾನು ಉತ್ತರ ಕೊಡ್ತೇನೆ.
ಹಾಂ, ನಿಮಗೆಲ್ಲ ಎಲ್ಲ ನೋಡಿ, ಇದು ಇದು ಬಿಡಿ, ಇದು ಬಿಡಿ.
ಪಾಕಿಸ್ತಾನ ಜಿಂದಾ ಒಂದು ಒಂದು ನಿಮಿಷ ಆ ಮುತಾಲಿಕ್ ಅವರೇ, ಹಾಂ ಓಕೆ, ನಾನು ಅದಕ್ಕೆ ಬರ್ತೇನೆ.
ನಾನು ಹೇಳೋದು ಈಗ ನಾವು ನಾವು ಹೌದು, B J P B J P B J P ಪ್ರಣಾಳಿಕೆಯಲ್ಲಿ ಹಾಕಿದೆ, ಪ್ರಣಾಳಿಕೆಯಲ್ಲಿ ಹಾಕಿದೆ ಪ್ರಣಾಳಿಕೆಯಲ್ಲಿ ಹಾಕಿದ ಕೂಡಲೇ ಅದನ್ನ ಒಂದು ಪ್ರಣಾ ಪ್ರಣಾಳಿಕೆಯಲ್ಲಿ ಹಾಕಿದ ಮೇಲೆ ಜಾರಿಗೆ ತರುವಂತಹದ್ದು ಕರ್ತವ್ಯ.
ಪಾಕಿಸ್ತಾನ ಜಿಂದಾಬಾದ್ ಹೇಳ್ತೀರಿ ಅಂದ್ರೆ ಪಾ ಒಂದು ನಿಮಿಷ ಒಂದು ಒಂದು ನಿಮಿಷ ಪಾ ಅಲ್ಲಲ್ಲ, ನೀವು ನನಗೆ ನಿಮಗೆ ಉತ್ತರ ಕೊಡ್ತೇನೆ ನಾನು. ನನ್ನ ಮಾತಿಗೆ ಒಂದು ಒಂದು ಸೆಕೆಂಡ್ ಒಂದು ಸೆಕೆಂಡ್ ನನ್ನ ಮಾತು ಕೇಳಿ. ಪಾಕಿಸ್ತಾನದ ಧ್ವಜ ಹಾರಿಸಿದವರು ಯಾರು?
ಅವ್ರು ಕರ್ತ ಮಾಡಿದ್ದಾರೆ, ಏನು ತಪ್ಪೇನಿದೆ?
ಮುತಾಲಿಕ್ ಅವರೇ, ಪಾ ಈ ಭಾರತ ದೇಶದಲ್ಲಿ ಪಾಕಿಸ್ತಾನ ಧ್ವಜ ಹಾರಿಸಿದವರು ನಿಮ್ಮ ಪಕ್ಷ, ನಿಮ್ಮ ಸಂಘಟನೆಯವರಲ್ಲ?
ಬೇರೆ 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 ಸರ್ಕಾರಗಳೆಲ್ಲ ಈ ಬೇರೆ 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 ಪಾಕಿಸ್ತಾನ ಬೇರೆ ಪಕ್ಷದವರು ನಿಮಗೆ ಬೇಕು, ಅವರು ಅವ್ರು ಬೇಕು.
ಹಾಂ,
ಯಾಕಂದ್ರೆ ಅವ್ರು ಎಲ್ಲ ರೀತಿ ನಿಮಗೆ ಸಹಕಾರ ಕೊಡ್ತಾರೆ, ನೀವು ಬೆಳೀತಾ ಇದ್ರಿ.
ಬೇಕು. ಈ ಕೋಮುವಾದಿ ಪಕ್ಷ ದೇಶ ದೇಶದ್ರ ಕೋಮುವಾದಿ ಪಕ್ಷ ಯಾರು?
ಬಿ ಜೆ ಪಿ ಸರಿಯಾಗಿ ವ್ಯವಸ್ಥಿತವಾಗಿ ಒಂದೊಂದು ಒಂದೊಂದು ಹಂತವಾಗಿ ಹಂತವಾಗಿ ಎಲ್ಲ ಹದ್ದು ಬಸ್ನಲ್ಲಿ ಇಡುವಂಥ ವ್ಯವಸ್ಥೆ ಮಾಡ್ತಾ ಇದೆ.
ನೀವು ಬಿಜೆಪಿಯನ್ನು ಮೊನ್ನೆ ದೂರ್ತಾ ಇದ್ದೀರಿ, ಬಿಜೆಪಿ ಸರಿ ಇಲ್ಲ ಅಂತ ಹೇಳಿ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ನನ್ನ ಮಾತು ಕೇಳಿ, ನೀವು ಉತ್ತರ ಕೊಡಿ, ನೀವು ಪಲಾಯನ ಆಗೋದು ಬೇಡ.
ನಿಮಗೆ ಹೊಟ್ಟೆ ಉರಿತಾ ಇದೆ ಈಗ.
ಅಲ್ಲಲ್ಲ, ಇಲ್ಲಿ ಕೊಡಿ ಒಂದು ನಿಮಿಷ.
ಗೋ ಗೋ ಹತ್ಯೆ ಸಾವಿರಾರು ವರ್ಷದಿಂದ ಗೋರಕ್ಷಣೆ ಆಗಬೇಕು ಅಂತನ್ನುವಂಥದ್ದು ಈ ದೇಶದಲ್ಲಿ ನಡೀತಾ ಇದೆ.
ನಿಮ್ಮನ್ನು ಬಿಜೆಪಿಯಿಂದ ನಿಮ್ಮನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದು ಮುತಾಲಿಕ್ ಅವರೇ, ನಿಮ್ಮನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದು, ನಿಮ್ಮನ್ನು ಬಿಜೆಪಿಯಿಂದ ಉಚ್ಚಾಟನೆ ಮಾಡಿದ್ದು ಇದೇ ಬಿಜೆಪಿ ಪಕ್ಷ, ನೆನಪಿಟ್ಟುಕೊಳ್ಳಿ.
ಈ ಈ ಈ ರೀತಿ ನಡೀತಾ ಇರುವಂಥದ್ದು. ಹಾಂ, ಮಾಡಿ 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 ಮಾಡಿದ್ದಾರೆ, ಹೌದು ಹೌದು, ಮಾಡಿದ್ದಾರೆ ಮಾಡಿದ್ದಾರೆ ಹೌದು.
ಹಾ, ಉಚ್ಚಾಟನೆ ಮಾಡಿದ್ದಾರೆ ನಿಮಗೆ, ಅವ್ರಿಗೆ ಬೇಡನೇ ಅವರಿಗೆ.
ಏನು ಇಲ್ಲ
ಪಾಕಿಸ್ತಾನದ ಧ್ವಜ ಹಾರಿಸಿದವರು ಯಾರು ಇಲ್ಲಿ ಸಿಂದಗಿಯಲ್ಲಿ? ನಿಮ್ಮ ಕಾರ್ಯಕರ್ತರು. ನೀವು ಪಾಕಿಸ್ತಾನ ಜಿಂದಾಬಾದ್ ಹೇಳ್ತೀರಲ್ಲ ನೀವು, ನಿಮಗೆ ಪಾಕಿಸ್ತಾನ ದೇಶ ಒಂದು ವೇಳೆ ಈ ಭೂಪಟದಲ್ಲಿ ಇರ್ತಿದ್ರೆ, ಭೂಪಟದಲ್ಲಿ ಈ ಭೂಪಟದಲ್ಲಿ ಪಾಕಿಸ್ತಾನ ದೇಶ ಒಂದು ವೇಳೆ ಇರ್ತಿಲ್ಲದ್ರೆ ನೀವು ಇಲ್ಲಿ ಬದುಕಲಿಕ್ಕಿಲ್ಲ ಇತ್ತು, ನಿಮ್ಮ ಹೆಂಡತಿ ಮಕ್ಕಳು ಸಾಕ್ಲಿಕ್ಕೆ ಸಾಧ್ಯ ಇಲ್ಲ ಇತ್ತು ಇಲ್ಲಿ ಭಾರತ ದೇಶದಲ್ಲಿ ಒಂದು ವೇಳೆ ಪಾಕಿಸ್ತಾನ ಇಲ್ಲದಿದ್ರೆ.
ಎಲ್ಲಿ ಅದು ಅಲ್ಲ ಅಲ್ಲ ನಿರ್ ನಿರ್ದೋಷ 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 ಆಗಿ ನಿರ್ದೋಷ ಆಗಿ ಹೊರಗಡೆ ಬಂತು. ಕೋರ್ಟ್ ಹೇಳಿದೆ ಇವ್ರು ಅಲ್ಲ, ಇವ್ರು ಹಾರ್ತಿಲ್ಲ ಅಂತ ಅನ್ನೋದು ಕೋರ್ಟ್ ಹೇಳಿದೆ, ನೀವ್ಯಾರು ಹೇಳೋದು?
ಅದು ಗೊತ್ತು ನಿಮಗೆ? ಪಾಕಿಸ್ತಾನ ಇದ್ದ ಇದ್ದ ಕಾರಣ ನೀವು ಇಲ್ಲಿ ಬದುಕ್ತಾ ಇದ್ದೀರಿ. ನೀವು ಇಲ್ಲಿ ಬಹುಸಂಖ್ಯಾತರು ಪಾಕಿಸ್ತಾನದ ಹೆಸರಿಟ್ಟುಕೊಂಡು ನೀವು ಇಲ್ಲಿ ಅಲ್ಪಸಂಖ್ಯಾತರನ್ನು ದ್ರೋಹಿ ಅಂತ ಕರಿತಾ ಇದ್ದೀರಿ ನೀವು. ಪಾಕಿಸ್ತಾನ ದೇಶ ಒಂದು ವೇಳೆ ಈ ಭೂಪಟದಲ್ಲಿ ಇರ್ತಿಲ್ಲದ್ರೆ ನೀವು ಇಲ್ಲಿ ಹೆಂಡತಿ ಮಕ್ಕಳನ್ನು ಸಾಕ್ಲಿಕ್ಕೆ ಸಾಧ್ಯ ಇಲ್ಲ ನಿಮಗೆ, ಅದು ಗೊತ್ತಾ?
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಅದು ಇದ್ದ ಕಾರಣ ನೀವು ಪಾಕಿಸ್ತಾನ ಜಿಂದಾಬಾದ್ ಅಂತ ನೀವು ಕರಿತೀರಿ. ನೀವು ಪಾಕಿಸ್ತಾನ ಜಿಂದಾಬಾದ್ ಕರಿಬೋದು, ನಾವು ಪಾಕಿಸ್ತಾನಕ್ಕೆ ಧಿಕ್ಕಾರ ಹಾಕುವವರು. ನಿಮ್ಮ ಪಕ್ಷದ ನಿಮ್ಮ ಸಂಘಟನೆ ಕಾರ್ಯಕರ್ತರು ಧ್ವಜ ಹಾರಿಸಿದರು ಸಿಂಧೆ ಸಿಂದಗಿಯಲ್ಲಿ.
ನೋಡಿ ನೋಡಿ, ಕೋರ್ಟು ಬಹಳ ಸ್ಪಷ್ಟವಾಗಿ ಹೇಳಿದೆ.
ನೋಡಿ, ಇಲ್ಲಿ ಕೋರ್ಟು ಬಾಬರ್ ಮಸೀದಿ ಹೊಡೆದ ಕಡೆಯಲ್ಲಿ ಕೋರ್ಟ್ ಏನು ತೀರ್ಪು ಕೊಟ್ಟಿದೆ ನಮಗೆ ಗೊತ್ತಿದೆ.
ಅವರು
ಇಲ್ಲಿ ಕೊಲೆ ಆಗಿರ್ತದೆ, ಕೊಲೆಗೆ ಸಾಕ್ಷಿ ಸಿಕ್ಕಿಲ್ಲದ್ರೆ ನಿರಪರಾಧ ಅಂತ ಆಗ್ತಾರೆ. ನಿಮ್ಮ ಪಾವಟ ಹಾರಿಸಿದ್ದು ನಿಮ್ಮ ಕಾರ್ಯಕರ್ತರು, ನೀವೇ ಒಪ್ಪಿದ್ದೀರಿ ಅವತ್ತೊಂದು ಟೈಮಲ್ಲಿ, ಹೌದು ನನ್ನ ಕಾರ್ಯಕರ್ತರು ಅಂತೇಳಿ, ನಾನು ಅವನನ್ನು ಬಿಡಿಸ್ತೇನೆ ಅಂತ ನೀವು ಹೇಳಿದಿರಿ.
ಕೋರ್ಟು ಕೋರ್ಟು ಕೋರ್ಟ್ ಏನು ಹೇಳಿದೆ, ಇವರಲ್ಲ, ಇವ್ರು ಇವ್ರು ಹಾರ್ತಿಲ್ಲ ಅಂತ ಅನ್ನೋದು.
ಕೋರ್ಟ್ ಎಲ್ಲಿದೆ? ಕೋರ್ಟಿಗೆಲ್ಲ ಸಾಕ್ಷಿ ಕೊಟ್ಟಿಲ್ಲದ್ರೆ ಕೋರ್ಟಲ್ಲಿ ತೀರ್ಪು ಬರುವುದಿಲ್ಲ, ತೀರ್ಪು ವಿರುದ್ಧವಾಗಿ ಬರ್ತದೆ.
ಕೊಡಿ, ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ಕೊಡಿ, ನಿಮ್ಮ ಹತ್ರ ಸಾಕ್ಷಿ ಇದ್ದರೆ ಕೊಡಿ, ಅಪೀಲ್ ಹೋಗಿ ನೀವು.
ಸಾಕ್ಷಿ ಇದ್ದ ಕಾರಣ ಟಿವಿಯಲ್ಲಿ ಮಾಧ್ಯಮದಲ್ಲಿ ಬಂದಿದ್ದು ಸಾಕ್ಷಿ ಅಷ್ಟು ಸಾಕಾಗ್ಲಿಲ್ಲವಾ ನಿಮಗೆ?
ಹಾಂ ಹ್ಞೂ, ಯಾವ ಕೋರ್ಟ್ ಕೋರ್ಟಿಗೆ ಕೊಡಿ, ನೀವು ಅಪೀಲ್ ಹೋಗಿ, ನಿಮ್ಮ ಕಡೆ ಹಾಕಿದೆ ಕೋರ್ಟಿಗೆ ಅಪೀಲ್ ಮಾಡಿ, ಬೇಕಾದಷ್ಟು ಇದಿದೆ.
ನಿಮಗೆ ಭಾರತ ದೇಶನೇ ನಿಮಗೆ ನಿಮಗೆ ಭಾರತ ದೇಶದ ಮೇಲೆ ಪ್ರೀತಿ ಇದ್ದರೆ ಮುತಾಲಿಕ್ ಅವರೇ, ನಿಮಗೆ ಭಾರತದ ಮೇ ದೇಶದ ಮೇಲೆ ಪ್ರೀತಿ ಇದ್ದರೆ ನೀವು ಅವರನ್ನು ಗಲ್ಲಿಗೇರಿಸಲಿಕ್ಕೆ ಕೊಡಬೇಕಿತ್ತು ನಿಮ್ಮ ಕಾರ್ಯಕರ್ತರನ್ನು.
ನಾನು ಅವತ್ತೇ ಹೇಳಿದ್ದೇನೆ, ಅವ್ರು ತಪ್ಪಿತಸ್ಥರಿದ್ರೆ ಅವ್ರನ್ನ ಗಲ್ಲಿಗೇರಿಸಿ ಅಂತ ಹೇಳಿದ್ದೇನೆ ನಾನು.
ಮುತಾಲಿಕ್ ಅವರೇ, ಈ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ ನಂತರ ಎಷ್ಟು ಕೊಲೆ ಆಯಿತು?
ಹಾಂ,
ಯಾರಿಗೆ ಗಲ್ಲು ಶಿಕ್ಷೆ ಆಗಿದೆ ಹೇಳಿ ಒಮ್ಮೆ? ಎಷ್ಟು ಕೊಲೆ ಆಯಿತು?
ಇಲ್ಲಿ ನೋಡಿ, ಈಗ ನಿಮ್ಮ ನಿಮ್ಮ ಉದ್ದೇಶ ಏನು? ಗೋ ಗೋ ಹತ್ಯೆ ಗೋ ಹತ್ಯೆ ನಿಷೇಧ ಆಗಬಾರ್ದಾಗಿತ್ತು, ನೀವು ಗೋ ಗೋಮಾಂಸ ತಿನ್ಬೇಕಾಗಿತ್ತು, ಗೋವನ್ನು ಕಡಿ ಕಡಿತಾ ಹೋಗ್ಬೇಕಾಗಿತ್ತು ಅನ್ನುವಂಥದ್ದು ಇದು ಹೇಳ್ತೀರೇನಾ?
ನಮ್ಮ ಉದ್ದೇಶ ಹೇಳಿದ್ರೆ ನಿಮಗೆ ಗೋಮಾಂಸ ಗೋಮಾಂಸ ನಿಷೇಧ ಮಾಡಿದ್ದಕ್ಕೆ ನಾನು ಕೇಳ್ತಾ ಇರೋದು, ನಿಮಗೆ ಗೋವು ದೇವರು ನಿಮ್ಮ ತಾಯಿ ಅಂತ, ನೀವು ಗೋವನ್ನು ನಿಮ್ಮ ತಾಯಿ ಅಂತ ಕರಿತೀರಿ, ಓಕೆ, ನಾನು ಬೆಂಬಲ ಕೊಡ್ತೇನೆ. ಮುತಾಲಿಕ್ ಅವರೇ, ನೀವು ಗೋವನ್ನು
ಇನ್ನು ಯಾರ್ಯಾರು ಹಿಂದೂಗಳಿದ್ದಾರೆ, ಹಿಂದೂಗಳು ನಡೆಸ್ತಾ ಇದ್ದಾರೆ, ಅವ್ರು ನಿಲ್ಲಿಸ್ತೇವೆ, ನಾವು ನಿಲ್ಲಿಸ್ತೀವಿ, ಬಿಡೋಲ್ಲ.
ಮುತಾಲಿಕ್ ಅವರೇ, ಅರವತ್ತು ಪರ್ಸೆಂಟ್ ಜನ ಭಾರತ ದೇಶದಲ್ಲಿ ಗೋವು ತಿಂತ ಇದ್ದಾರೆ, ಮುಸ್ಲಿಮರು ಇರೋದು ಬರೀ ಹದಿನೆಂಟು ಇಪ್ಪತ್ತು ಪರ್ಸೆಂಟ್, ನೆನಪಿಟ್ಟುಕೊಳ್ಳಿ. ಎರಡನೇದು ನಾನು ಹೇಳ್ತಾ ಇರೋದು, ನಿಮಗೆ ಕರ್ನಾಟಕದಲ್ಲಿ ಮಾತ್ರ ತಾಯಿ, ಅದು ಇಡೀ ದೇಶದ ಉದ್ದಕ್ಕೂ ತಾಯಿ ಆಗು, ಅದೇ ಇಲ್ಲಿ ನನಗೆ ಫಸ್ಟಿಗೆ.
ನೀವು ಏನು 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 ಬೇಕಾದ್ ಹೇಳಿದರೆ ಒಪ್ಪ ಒಪ್ಪಕ್ಕಾಗಲ್ಲ. ನೀವು ನೂರು ಸಾವಿರ ಹೇಳ್ಬೋದು, ನೀವು ಸಾವಿರ ಹೇಳ್ಬೋದು, ಅದನ್ನ ಯಾರು ಹುಚ್ಚರಂತಾರಷ್ಟೇ.
ಮುತಾಲಿಕ್ ಅವರೇ, ನಾನು ಕೇಳಿದ ಉತ್ತರಕ್ಕೆ ನೀವು ಉತ್ತರ ಪ್ರಶ್ನೆಗೆ ಉತ್ತರ ಕೊಡಿ.
ಹಾಂ, ಹುಚ್ಚರಂತಾರಷ್ಟೇ.
ಕರ್ನಾಟಕದಲ್ಲಿ ಮಾತ್ರ ನಿಮಗೆ ತಾಯಿಯ, ಇಡೀ ದೇಶದಲ್ಲಿ ಉದ್ದಕ್ಕೂ ತಾಯಿಯ ಗೋವು?
ಅರವತ್ತು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟು, ನಲ್ವತ್ತು ಪರ್ಸೆಂಟು, ಬೇಕಾದಷ್ಟು ಪರ್ಸೆಂಟ್ ಅಂತ ಹೇಳ್ಕೊಂಡು ಹೋದ್ರೆ ಯಾರು ಹುಚ್ಚರಂತಾರಷ್ಟೇ. ಹ್ಞೂ ಹಾಂ, ತಿಂತಾರೆ, ಹೌದು ಹೌದು ಹೌದು, ತಿಂತಾರೆ.
ಏನು ಅರವತ್ತು ಪರ್ಸೆಂಟ್ ಜನ ಗೋಮಾಂಸ ತಿಂತ ಇದ್ದಾರೆ ಭಾರತ ಉದ್ದಕ್ಕೂ. ನನ್ನ ಅದು ಎಲ್ಲರೂ ತಿನ್ಬೇಕು, ನಾವು ಮುಸ್ಲಿಮರು ಮಾತ್ರ ತಿನ್ನೋದಲ್ಲ.
ಹ್ಞೂ, ಸಗಣಿ ತಿಂತಾರೆ, ಸಗಣಿ.
ನನ್ನ ಮನೆ ಒಬ್ಬರು ಗೋಮಾಂಸ ತಿಂತ ಇಲ್ಲ, ನಾನು ಒಬ್ಬನೇ ತಿಂತಾ ಇರೋದು ದಿನಕ್ಕೊಂದು ಕೆಜಿ.
ಈಗ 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 ಅರವತ್ತು ಪರ್ಸೆಂಟ್ ಜನನು ವಿರೋಧ ಮಾಡಲಿ, ನೀವ್ಯಾಕೆ ವಿರೋಧ ಮಾಡ್ತಾ ಇದ್ದೀರಿ? ನಿಮ್ಗೇನು ತೊಂದರೆ ಆಗ್ತಾ ಇದೆ ಈಗ?
ಎಲ್ಲರೂ ವಿರೋಧ ಮಾಡ್ತಾರೆ, ಯಾರು ಇಲ್ಲ, ಯಾರು ಬೆಂಬಲ? ಇಲ್ಲಿ ಬರೇ ನೂರ ಹದಿನಾಲ್ಕು ಶಾಸಕರು ಮಾತ್ರ ಸಪೋರ್ಟ್ ಕೊಟ್ಟು, ಇಲ್ಲಿ ಆರೂವರೆ ಕೋಟಿ ಜನರಲ್ಲಿ ಏಳು ಆರು ಕೋಟಿ ಜನರು ಇದಕ್ಕೆ ವಿರೋಧ ಇದ್ದಾರೆ.
ಈಗ ನಿಮ್ಗೇನು ನಿಮ್ಗೇನು ತೊಂದರೆ ಆಗ್ತಾ ಇದೆ? ನಿಮ್ಗೇನು ತೊಂದರೆ ಆಗ್ತಾ ಇದೆ? ನಿಮ್ಗೆ ಯಾಕೆ ಹೊಟ್ಟೆ ಉರಿತಾ ಇದೆ?
ಇಲ್ಲಿ ಬಿಜೆಪಿದ ಹದಿನಾಲ್ಕು ನೂರ ಹದಿನಾಲ್ಕು ಶಾಸಕರು ಮಾತ್ರ ಬೆಂಬಲ ಇರೋದು.
ನಿಮಗೆ ಯಾಕೆ ಹೊಟ್ಟೆ ಉರಿತಾ ಇದೆ?
ಅದು ಸಂಘ ಪರಿವಾರದ ಅಜೆಂಡಾದಲ್ಲಿ ಪಾಸ್ ಆಗಿದೆಯಾ?
ನೂರ ಹದಿನಾಲ್ಕು ಶಾಸಕರು, ನೀನು ನೂರ ಹದಿನಾಲ್ಕು ಶಾಸಕರು ಬಂದಿದ್ದು ಯಾರಿಂದ?
ಯಾರಿಂದ ಬಂದಿದೆ? ನಿಮ್ಮಿಂದ ಬಂದಿದ?
ಯಾರಿಂದ? ಇಲ್ಲಿ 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 ಓಟ್ ಓಟಿನಿಂದ ಬಂದಿದ್ದಾರೆ ತಾನೆ.
ಏನು ಏನು ನೀವು ಕದ್ದು ಮುಚ್ಚಿ ಕದ್ದು ನೀವೇನು ಬಿಜೆಪಿ ಬಗ್ಗೆ ಅಷ್ಟು ನಿಮಗೆ ಕಾಲೇಜು, ಬಿಜೆಪಿ ಬಿಜೆಪಿ ಪಕ್ಷ ಬಗ್ಗೆ ನಿಮ್ಗೇನು ಅಷ್ಟು ಕಾಲೇಜು?
ಅವರು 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 ಪ್ರಣಾಳಿಕೆಯಲ್ಲಿ ಪ್ರಣಾಳಿಕೆಯಲ್ಲಿ ಹಾಕಿದ್ರು, ಅದನ್ನು ಓದಿದ್ದಾರೆ, ಅದಕ್ಕೆ ಓಟ್ ಹಾಕಿದ್ದಾರೆ.
ನಿಮ್ಮನ್ನು ಬಿಜೆಪಿ ಉಚ್ಚಾಟನೆ ಮಾಡಿದೆ.
ಹೌದು, ಗೋ ಗೋ ಹತ್ಯೆ ನಿಷೇಧ ಮಾಡ್ತಾರೆ ಅಂತ ಹೇಳಿ ಅವ್ರು ಹೇಳ್ತಾರೆ.
ಅಲ್ಲರ ಅಲ್ಲ ಮುತಾಲಿಕ್ ಅವರೇ, ನಿಮ್ಮನ್ನು ಬಿಜೆಪಿ ಉಚ್ಚಾಟನೆ ಮಾಡಿದಲ್ಲ, ನಿಮ್ಗೆ ಏಕೆ ಬಿಜೆಪಿ ಪಕ್ಷದ ಮೇಲೆ ಅಷ್ಟು ಕರುಣೆ?
ಉಚ್ಚಾಟನೆ ಮಾಡಿದ್ರು ಕೂಡ ವಿಷಯ ಯಾವಿದೆ, ವಿಷಯ ವಿಷಯಕ್ಕೆ ಸಂಬಂಧಪಟ್ಟಾಗ ಸಪೋರ್ಟ್ ಮಾಡ್ತಾ ಇದ್ದೀನಿ ನಾನು.
ಅಲ್ಲ, ನಿಮ್ಮನ್ನು ಬಿಜೆಪಿ ಪಕ್ಷಕ್ಕೆ ಸೇರಿಸಿ ಒಂದೇ ಗಂಟೆಯಲ್ಲಿ ಉಚ್ಚಾಟನೆ ಮಾಡೋದಾದ್ರೆ ನೀವು ಆ ಬಿಜೆಪಿ ಪಕ್ಷ ಸರಿಯಿಲ್ಲ ಅಂತ ಮೊನ್ನೆ ಮೊನ್ನೆ ಹೇಳ್ಕೊ ಕೊಡ್ತಾ ಇದ್ರಿ, ಈಗ ಬಿಜೆಪಿ ಸರಿ ಉಂಟಾ?
ಅಲ್ಲಿ ಈಗಲೂ ಈಗ ಈಗಲೂ ಕೂಡ ಅವರು ತಪ್ಪು ಮಾಡಿದರೆ ಈಗಲೂ ಹೇಳ್ತೀನಿ, ಒಳ್ಳೇದು ಮಾಡಿದರೆ ಒಳ್ಳೇದಂತ ಹೇಳ್ತೀನಿ.
ಈಗ ಸರಿ ಯಾವಾಗ ಮಾಡಿದ್ದಾರೆ ಅವರು? ಇಲ್ಲಿ ಇಲ್ಲಿ ಒಂದು ಹೊತ್ತು ತಿನ್ಲಿಕ್ಕೆ, ಹೊಟ್ಟೆಗೆ ತಿನ್ಲಿಕ್ಕೆ ಜನ ಹಸಿವೆಯಲ್ಲಿ ಸಾಯ್ತಾ ಇದ್ದಾರೆ.
ಈಗ ನಿಮ್ಮ ಹತ್ರ ಎರಡೆರಡು ಎರಡೆರಡು ನಾಲಿಗೆಗಳಿಲ್ಲ, ನಮ್ಮ ನಮ್ಮ ಹತ್ರ ಒಂದೇ ನಾಲಿಗೆ ಇರೋದು ನಮ್ಮ ಹತ್ರ.
ನಿಮ್ಗೆ ಹಿಂದುತ್ವ, ನಿಮ್ಗೆ ಇದೇ ಹಿಂದುತ್ವ ನಾಳೆಗೆ ಮಾತ್ರ ಇರೋದು. ನೀವು ಇಲ್ಲಿ ಬಡ ಕುಟುಂಬದವರು ಒಂದು ಹೊತ್ತು ತಿನ್ಲಿಕ್ಕೆ ಅನ್ನಕ್ಕೆ ಬೇಕಾಗಿ ಭಿಕ್ಷೆ ಬೇಡ್ತಾ ಇದ್ದಾರೆ, ಅವರ ಪರವಾಗಿ ಮಾತನಾಡಿ, ನೀವು ದಲಿತರ ಪರವಾಗಿ ಮಾತನಾಡಿ, ರೈತರ ಪರವಾಗಿ ಮಾತನಾಡಿ.
ಅದನ್ನು ಕೊಡಿ, ನೀವು ನೀವು ಕೊಡಿ, ನೀವು ನೀವು ಕೊಡಿ, ಅದನ್ನು ನೀವು ಕೊಡಿ, ನೀವು ಕೊಡಿ.
ನೀವು ಹಿಂದೂ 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 ಎಲ್ಲ ಇಲ್ಲಿ ಸಿದ್ದರಾಮಯ್ಯನವರು ಹಿಂದೂ, ಅವರ ಹೆಸರಲ್ಲೇ ಇದಿದೆ, ಏನು ಸಿದ್ದರಾಮಯ್ಯ ಅಂತೇಳಿ ಹೆಸರಿದೆ ಅವರ ಹೆಸರಲ್ಲಿ, ಎಲ್ಲರೂ ಹಿಂದೂ.